ಬೇಬಿ, ಒಂದು ಕಿಸ್ ಕೊಡ್ತೀಯಾ ಚಿನ್ನ?
ಏನು? ನೋ.
ಪ್ಲೀಸ್ ಕೊಡೆ ಚಿನ್ನ.
ಸರಿ, ಆದ್ರೆ ನಾನು ಕಣ್ಣು ಮುಚ್ಕೊಳ್ತೀನಿ, ನೀನೇ ಕಿಸ್ಕೊಡ್ಬೇಕು ನಂಗೆ.
ಆಯ್ತು, ಓಕೆ. ಏ ಅವ್ರ ಏ ಪುಪ್ನಿ, ಹೊಟ್ಟಿಗೆ ಅಂತ ತಿಂತೀನಿ ನೀರು ಉಕ್ಕಿ ಎಬ್ಸಾಕ್ ನಾನು ಸ್ವಾನಿಗಿನ ಮಾಡಿ.
ಓಡೋಣ ನೀ, ನಿನಗ್ಯಾರ ಮನುಷ್ಯ ಅಂತಾರ? ಏ ಅಡ್ನಾಡಿ, ಮನಿ ಕಡೆ ಸ್ವಲ್ಪ ಚಿಂತೆ ಐತೆ ನಿನಗ? ನಮ್ ಕೂಡ ಮದ್ವಿ ಆದವ್ರಿಗ ನಾಕ್ ನಾಕ್ ಮಕ್ಳಾಗ್ಯಾವ.
ಅವ್ರಿಗೆ ಮಾಡಾಕ ಏನ್ ಕೆಲ್ಸ ಇಲ್ಲ, ಅದಕ್ಕಾಗ್ಯಾವ. ನನಗ್ ನೀರ್ ಉಗ್ಗಿ ಯಾಕೆ ಎಬ್ಸಿದೆ ಅದನ್ನ ಹೇಳ ಮೊದಲ.
ಮೆಂಬರ್ ಮಾವಾರ ನಿನ್ ಕರ್ಯಾಕ್ ಕಳ್ಸ್ಯಾರ, ಇವತ್ತೇನೋ ಎಲೆಕ್ಷನ್ ಎಣಿಕೆ ಐತಂತಲ್ಲ.
ಆತು, ಬರ್ತಾನ ನಡಿ.
ನಿನ್ ಕರ್ಕೊಂಡ್ ಹೋಗಕಿನ ನೀ ನನ್ ಕೂಡ ಬರ್ಬೇಕೀಗ.
ಏ ಕರ್ಕೊಂಡ್ ಹೋಗೋ ಮಾರ, ಕರ್ಕೊಂಡ್ ಹೋಗ. ಬಾಯ್ ಎಲ್ಲ ಬಾಯ್ ಹುಟ್ಟಲ್ಲ ನಿನ್ನ ಹೆಂಡತಿದ, ಕರ್ಕೊಂಡ್ ನಡಿ ಅತ್ತಾಗ.
ಸುಮ್ ಕುಂದರ್ಪ ಅಣ್ಣ, ಈ ಊರಾಗ ಕಂಡು ಕಂಡು ನೀ ಮಲ್ಕೊಳ್ಳುದಲ್ದನ ನಿನ್ ಕೂಡ ಇವನು ಜೋಡ್ ಮಾಡ್ಕೊಂಡಿ ಏನ?
ಏನ್ ಗಂಟು ಬಿತ್ತಲಿಯಪ್ಪ ಇದು ನಾಯಿ ಹಂಗ. ಸುಮ್ಮನೆ ನಮ್ಮ ಅಪ್ಪ ನಮ್ಮ ಅವನ ಮಾತು ಕೇಳಿದ್ರ ಶಾನೆ ಹಾಕಿದ್ ನಾನು. ನಡಿ ನಡಿ, ಹೋಗು ನಡಿ.
ನಡಿ ಬಾಗೋಣ.
ದಿನ ಎಲ್ಲ ನಿದ್ದೆ ಆಗಿಟ್ಬಿಟ್ರು ನೋಡಿ ಬಂದಿದ್ದು ಗಂಡ ಹೆಂಡತಿಗಳು.
ಮನಿ ಮಠ ಐತೆನ ನಿಂಗ್ ಬರಾಕ? ಕಣ್ ಕಡೆ ಎಲ್ಲ ಮಲ್ಕ ಕುಂತಿಲ್ಲ.
ಅದನ್ನೇನ್ ಕೇಳ್ತಿಲ್ಲ ನೀನ? ಹೊಡ್ದ ಹಾಕ್ತಿರ ನಮ್ಮ ಅಪ್ಪ ನಾವು ಮಾತ ಕೇಳ ನೀ ಯಾಕೆ ಪತ್ರ ನನಗ?
ನೀನ್ ಬಂದ್ರೊಳಿಲ್ಲ, ನಂಗೆಲ್ಲಾರು ಅದಾರ. ನೀ ನೋಡ, ಯಾರು ಇಲ್ಲ ನಿನ್ನ ಮುಂದೆ ಕುಂತಿ.
ನನಗ ಪತ್ರ ಇಲ್ಲ ನಿನ್ನ ಅದಾರ.
ಹೊಡಿ ನೋಡ, ಬಾ, ನಿನಗ್ ಮಾಡ್ತೀನಿ.
ನಿನ್ನ ಒಂದ ಗುದ್ದಿನ ಅಂದ್ರ 3 ಸರಿ ನೀರ್ ಬೀಳ್ತೀನಿ ನಾವು ನಿನ್ನ. ಯಾ ಜಲಂದಾಗ ಕರ್ಮ ಮಾಡಿದ್ನೇನ ಈ ಜಲಂದಾಗಿ ಹೆಮ್ಮಾರಿ ಅಂತ ಹೆಣ್ಣ ಗಂಟು ಬಿದ್ದತ್ ನನಗ.
ನೀನು ನೀ ಈ ಜನ್ಮದಾಗ ಉದ್ಧಾರ ಆಗುದಿಲ್ಲ, ಹಾಳಾಗ. ಏನ್ ರೋಗ ಬಂದದೇನ್ ಯಾರಿಗ್ ಗೊತ್ತ ನಿನಗ.
ಏ ನಿಂದ್ರಿ, ಏನದ ಒಟ್ಟಗುಟ ಆಗ್ತಿಲ್ಲ ಏನ?
ನಿನಗ ಚಂದಾಗಿ ದುಡ್ಕೊಂಡ್ ಬಾಳೆ ಮಾಡುವ ನಾನು ನಂಗ ಹೊಡ್ಯಾಕ್ ಬರ್ತೀನ? ಬಾ ಹೊಡಿ ನೋಡೋಣ.
ನಿನ್ನ ಈ ಓನ್ಯಾಗ ಹೊಡೆದ ನನ್ನ ಮರ್ಯಾದೆ ನಾನ ಕಳ್ಕೊಂತಾನೆ. ಬ್ಯಾಡ ನಡಿ ಮನಿಗ್ ಹೋಗುಣ. ನಮ್ಮಪ್ಪ ನಮ್ಮವನ್ ಮಾತು ಕೇಳಿ ಸಾಲಿ ಕಲ್ತಿದ್ರ ನಾನು ದೊಡ್ಡ ಪೊಲೀಸ್ ಹಾಕಿದ್ದೆ ನಿನ್ನಂತ.
ನೋಡ್ಕೊ ನಿನ್ ಮುಸುಡಿ, ಪೊಲೀಸ್ ಆತ ನನ್ ಪೊಲೀಸ್.
ನಡಿ ನಡಿ, ಗೊತ್ತೈತಿ.
ಮೊದ್ಲ ಕನ್ನಡ ಮುಖ ನೋಡ್ಕೊ, ಒಳಗ್ ಡಬ್ರಿ ಆಗೈತಿ. ಪೊಲೀಸ್ ಆಗ್ತಾರ, ಪೊಲೀಸ್ ಪೊಲೀಸ್ ಆಗ ಮುಸುಡಿ ನೋಡಿದ್ರದು.
ನಿನ್ನ ಮಕ ಚಂದ ಐತಿ, ಒಳಗ್ ಗಡಿಗೆ ಆಗೈತಿ. ನಿನ್ನ ಮದುವೆ ಆಗಿದ್ದೆ ನನ್ ದೊಡ್ಡ ತಪ್ಪಾಗೈತಿ. ನಿನ್ನ ಮದುವೆ ಆಗಿದ್ದಕ್ಕೆ ನೋಡ ನನ್ನ ಮನೆ ದೊಡ್ಡ ಅರಮನೆ ಆದಂಗ ಐತಿ. ಏ ನಿನ್ನಂತ
ಏ ಮೂಳ, ನಿನಗ ನನ್ ಬಿಟ್ರೆ ಬೇರೆ ಯಾವ ಹೆಂಡ ಸಿಗ್ತಿರ್ಲಿಲ್ಲ. ಹೋಗೋ, ಮೊದ್ಲ್ ಮೆಂಬರ್ ಬೆಟ್ಟಾಗ್ ಬಾ ಹೋಗ.
ಮೆಂಬರ್ ಮನೆಗೆ ಯಾವ ಮೆಂಬರ್ ಮನೆಗೆ ಹೋಗ್ಬೇಕ? ಮೆಂಬರ್ನ ಮೆಂಬರಿಂದ ಗೊತ್ತೈತ್ರಿ. ಮೊನ್ನೆ ಅಲ್ಲಿ ಒಂದು ಫೋಟೋ ಮಾಡಿಸ್ಕೊಂಡ್ ಬಂದಿದ್ದೆ, ಮಿಷಿದಾಗ ಎಲ್ಲಿಟ್ಟಾರ ಏನೋ ಅದನ್ನು ಗೊತ್ತಾಗಲ್ಲ ನನಗೆ. ಹಾ ಇಲ್ಲಿ ಪೂಜೆ ಮಾಡ್ತಾನೆ ನಿನ್ನ ಪೂಜೆ ಮಾಡಾಕಂತ 3 ನಿಮಿಷ ಆತ್ ನಿನ್ ಫೋಟೋ ತಂದಿಟ್ಟೆ ನೋಡ. ನಿನ್ನ ಫೋಟೋ ಗೂಟ ಈಗ ಮಾಲಿ ತಂದಿದ್ ನೀನ್ ಮಾಲಿನ ನೀ ಹೆಂಗ ಮಕ್ಕೊಂಡಿಲ್ಲ ಹಂಗ ಇದು ಮಕ್ಕೊಂಡ ಬಿಡತಿ. ಕೈ ಮುಕ್ಕೊಂಡು ನಿಂತ ನೋಡ ಅಷ್ಟಂದ್ರ. ಈ ಮಾಲಿ ಮಾಲಿ ಹಾಕಿಸ್ಕೊಳಕ್ ಹೋಗಿದ್ರಿ ನೀ ಯೋಗ್ಯತೆ ಇಲ್ಲ ನಿನಗೆ. ಯಾರು ಯಾರು ಓಟ ಹಾಕಕ್ ಹೋಗಬಾರ್ದು ಅಂದಿದ್ದಿಲ್ಲ, ಹಂಗ ಮಾಡ್ಯಾರ. ನೀ ಎಲ್ಲಿ ಹೋಗ್ಯೋ ಹೋಗ್ಬಿಟ್ಟಿನಿ ಈಗ. ಅದಕ್ಕೆ ಇದು ಸರಿಪ ಇದನ್ ಕಡ್ಡಿ ಕುಕ್ಮ ಹಚ್ಚೋದು ಬೇಡ ನಿನಗೆ, ಅದು ತುಟ್ಟಾಕತ್ತಿ. ಕಡ್ಡಿ ಪಿಟ್ಟಿಗೆ ಉದನ್ ಕಡ್ಡಿನೂ ಹಚ್ಚಂಗಿಲ್ಲ ನಿನಗೆ. ಮೆಂಬ್ರೆ ಉಲ್ಟಾ ಬೀಳ್ಗು ನೀವು. ಕೈ ಮುಕ್ಕೊಂಡಂತ ನಾನು ಕೈ ಮುಕ್ಕೊಂಡು ಮೆಂಬರ ನಿನ್ನ ಕ್ವಾನ ಏನೈತಿಲ್ಲ ಕೆರ್ಯಾಗ ಮಕ್ಕೊಂತತಿ. ನಮ್ ಜಗದೀಶ ನನ್ ಚಿರತಿ ಗೆದ್ದ ಗೆದಿತೈತಿ ನೋಡ.
ಬದ್ನಿಕಾಯಿ ಬದ್ನಿಕಾಯಿ ಗೆಲ್ತೈತಿ. ನಮ್ ಮೆಂಬರ್ ಹವಾ ಊರ್ ತುಂಬ ಬಾಳ ಐತಿ. ನಮ್ ಮೆಂಬರ್ ಗೆಲ್ತಾರ ನೋಡ್ತಿರು. 100 ಹೋಟ್ಗಿಂತ ಜಾಸ್ತಿ ಗೆಲ್ತಾರ ನೋಡ.
100 ಓಟ ಇವಾಗ 3 ಓಟು ಬೀಳಂಗಿಲ್ಲ, 100 ಓಟ್ ಬೀಳಂಗಿಲ್ಲ ನೋಡ್ತೀರ. ಅವನ್ ಮನೆಗೆ ಹೋಗಿ ಒಳಗೆ ಬರ್ತಾನೆ, ಎಂತ ಸುದ್ದಿ ತರ್ತಾನಂತ ನೋಡನೆ ನೋಡ್ಕೊಂತೀರ.
ಮೆಂಬರ್ ಅಣ್ಣಾರ, ಯಾಕೆ ತಲೆ ಕೆಡ್ಸ್ಕೊಂತೀರಿ? ಈ ಸಲ ನೀವು ಸೋತ್ರೂ ಮುಂದೆ ನೀವು ಗೆದ್ದೇ ಗೆದ್ದಿತೀರಿ. ಅವ್ರು ಜಗದೀಶ್ ಅಣ್ಣ ಬಂದಾರ ಯಾಕೆ ಬರೋಲ್ರ? ಮುಂದೆ ಗ್ಯಾರಂಟಿ ನಿಮ್ದೇ ಆಕತಿ.
ಏ ಅಂದ್ರೆ ಏನು, ನಾ ಸೋಲ್ತನ? ಏ ಎಲ್ಲಿ ಕರಿಬಾಯಿ ಹಾಕ್ತಿ ಓ ಮಾರಾಯ, ಹೋಗ್ ಕುಂದ್ರ, ದೊಡ್ಡ ಶಾಣೆ ಅಂತ ಪೇಪರ್ ಓದತ್ತಾನ. ನಡೆ ಕುಂದ್ರ. ನಂದ ನನಗೆ ಹೆಚ್ಚಾಗೈತಿ, ನಂದೆಲ್ಲಿ ಇಡ್ಲಿ ಅಂತೇಳಿ ನಾಂದ್ರ ಗಿಡಕ್ ಬಂದ. ರಿಸಲ್ಟ್ ಒಂದ್ ಏನಾಗ್ತೈತೋ ಏನು, ಊರಾಗ ಜಗದ್ಯಾಂದೊಂದು ಹವಾ ಭಾಳ ಆಗೈತಿ. ನೀವು ನೋಡಿದ್ರೆ ನನ್ನ ತಲೆ ಕೆಡ್ಸಾಕತ್ತಾನ. ಹಲೋ, ಏನಾತೋ ರಿಸಲ್ಟ್ ಅದ? ಇನ್ನ ಕೌಂಟಿಂಗ್ ಸ್ಟಾರ್ಟ್ ಆಗಿಲ್ಲ. ಸರಿ, ಸ್ಟಾರ್ಟ್ ಆದ ನಂತರ ಫೋನ್ ಮಾಡು. ಇಡ್ಲಿ.
ಅಣ್ಣಾರ, ಅಣ್ಣಾರ, ಏ ರೊಕ್ಕ ಕೊಡ್ರಿ ಒಂದ್ ದಿವಸ, ಪಟಾಕ್ಷಿ ಮಾಲಿ ಗುಲಾಲ್ ತೊಗೊಂಬರ್ತೇವಿ.
ಏನ್ರೋ ತಡೀರ್ಲಿ, ಅಷ್ಟ್ಯಾಕೆ ಅವಸರ ಮಾಡತ್ರಿ? ಇನ್ನ ರಿಸಲ್ಟ್ ಅರ ಬರ್ಲಿ, ಇನ್ನ ಎಣಿಕಿನ ಸ್ಟಾರ್ಟ್ ಆಗಿಲ್ಲ ಅಂತ. ನಾನು ನೌಲ್ಗುಂದಕ್ಕ ಒಬ್ಬ ಹುಡುಗನ ಪಟಾಕ್ಷಿ ತರಾಕ ಕಳಿಸೇನಿ. ಗೆದ್ರ ಪಟಾಕ್ಷಿ ತಗೊಂಡ್ ಬಾ ಅಂತ ಹೇಳೋನು, ಬಿದ್ರ ಅಲ್ಲೇ ಬಳ್ಳೊಳ್ಳಿ ಚುಮ್ಮರಿ ತಿಂದ 4 ದಿವಸ ಅಡ್ಡಾಡಿ ಬರ್ಲಿ.
ಅಂದ್ರ ನಿಮಗೂ ಗೆಲ್ಲೋದು ಡೌಟ್ ಐತಿ ಅನ್ನಂಗ ಆತ್ರಿ.
ಡೌಟ್ ಅಲ್ಲಲ್ಲಿ, ಆದ್ರೂ ಅವನವನು ಹೇಳಾಕ ಬರಂಗಿಲ್ಲ. ಜೇರ್ಗರ್ತ ನಾ ಗೆದ್ನಂದ್ರ ಜಗದ್ಯಾನ ಮನಿ ಮುಂದೆ ಪಟಾಕ್ಷಿ ಹಚ್ರಿ, ಅದ್ರೊಳಗ ಒಂದ್ 4 ಸರ ಜಗದ್ಯಾನ ಮನಿ ಒಳಗೂ ಹೋಗಿರಿ, ಹುರ್ಕೊಂಡು ಸಾಯ್ಲಿ.
ಅವಾಗ ಗೆದ್ದ ನಿಮ್ಗ ಹಂಗ ಮಾಡಿದ್ರ?
ಏ ಈಗ ನೀವು 3 ಮಂದಿ ಊರಾಗ ನಡ್ರಿ, ರಿಸಲ್ಟ್ ಏನಾಗ್ತೈತಿ ನೋಡ್ಕೊಂಡ ನಾ ಊರಾಗ ಬರ್ತೇನೆ, ನಡ್ರಿ ನೀವು. ಏ ಮಂಜ, ಅಲ್ಲೋ ನೀ ಏನ್ ಇದೇನ್ ರಾಂಡ್ ಮುಸ್ಕ್ ಹಾಕಿದೆ?
ಇಲ್ಲಿ ಬಿಡ್ರಿ, ಬಿಸಿಲು ಬಾಳ ಐತ್ರಿ, ಅದ್ರ ಸಂಬಂಧ ಹಾಕೊಂಡಿದ್ದೆ.
ಹೌದಾ?
ಆತ್ ತೋರಿ, ಬರ್ತೇವಿ. ಭರ್ಜರಿ ಮಾಡೋಣ್ರಿ ಅದನ್ನ.
ನಡಿ ನಡಿ, ನಿಂದ್ರಾಕ್ ಬರುವಂತ ಭರ್ಜರಿ ಮಾಡ್ತಾವ.